ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಯಲ್ಲಾಲಿ. ಇವತ್ತಿನ ಸುದ್ದಿಗೋಷ್ಠಿಯ ವಿಶೇಷ ಏನಂದ್ರೆ, ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ರಾಜಕಾರಣಿಗಳು ನೈತಿಕ ರಾಜಕಾರಣವನ್ನು ಮರೆತು ಇವತ್ತು ಸ್ವಹಿತಾಸಕ್ತಿಯಿಂದ ತಮ್ಮ ವೈಯಕ್ತಿಕ ಭಾಷೆಯಲ್ಲಿ ಭಾಷೆ ಹಿಡಿತವನ್ನ ಮರೆತು ಇವತ್ತು ರಾಜಕಾರಣವನ್ನ ಮಾಡುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಇವತ್ತು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಕಲಬುರಗಿ ಕರ್ನಾಟಕಕ್ಕೆ, ವಿಶೇಷವಾಗಿ ಕರ್ನಾಟಕದ ಅನ್ನೋದಕ್ಕಿಂತ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ವಿಶೇಷವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದು ಇಡೀ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅಷ್ಟೇ ಅಲ್ಲದೆ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ವಿಧಾನ ಪರಿಷತ್ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಇವತ್ತು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿಯವರು ಮೊನ್ನೆ ತಾನೇ ಕಲಬುರಗಿ ನಗರಕ್ಕೆ ಬಂದು ಮಾಧ್ಯಮ ಗೋಷ್ಠಿಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಏನಂದ್ರೆ, ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಸಚಿವರಾಗಿರ್ತಕ್ಕಂಥವ್ರು ಹಾಗೂ ಕಲಬುರಗಿ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾಯಿಗೆ ಹೋಲಿಕೆ ಮಾಡಿ ಪದ ಬಳಕೆಯನ್ನ ಮಾಡ್ತಾರೆ. ಅದಲ್ಲದೆ ಅದನ್ನ ವಿರೋಧಿಸಿ ಇವತ್ತು ಚಿತ್ತಾಪುರಕ್ಕೆ ಆಗಮಿಸಿದ್ದಾಗ ಆ ಛಲವಾದಿ ನಾರಾಯಣ ಸ್ವಾಮಿಯವರಿಗೆ ಕಾಂಗ್ರೆಸ್ ಮುಖಂಡರು ಸೇರಿದಂತೆ ಪ್ರಿಯಾಂಕ್ ಖರ್ಗೆ ಅವರ ಅಭಿಮಾನಿಗಳು ಅವರು ಇರುವಂತ ಒಂದು ಆ ಪ್ರವಾಸಿ ಮಂದಿರದ ಎದುರುಗಡೆ ಪ್ರತಿಭಟನೆಗೆ ಇಳಿತಾರೆ. ಅಲ್ಲಿ ಒಂದು ಬಿಜೆಪಿ ಮತ್ತು ಕಾಂಗ್ರೆಸ್ ಮುಖಂಡರ ಮಧ್ಯೆ ಒಂದು ವಾಗ್ವಾದದ ನಡುವೆ ಒಂದು ವಿಕೋಪಕ್ಕೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಆ ಪೊಲೀಸರ ನಡುವೆ ಇಂಟರ್ಫಿಯರ್ ಆಗಿ ಅದನ್ನ ಅಲ್ಲಿಗೆ ನಿಲ್ಲಿಸ್ತಾರೆ. ನಂತರ ಎರಡೇ ದಿನಗಳಲ್ಲಿ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಫ್ ಬಿ ವೈ ವಿಜಯೇಂದ್ರ ಅವರು, ಆರ್ ಅಶೋಕ್ ಸಾಹೇಬರು ಎಲ್ಲರ ಜೊತೆಗೂಡಿ ಇವತ್ತು ಸುಮಾರು ಮೂವತ್ತು ಜನ ಆ ಮುಖ್ಯ ಆ ಒಂದು ವಾಹಿನಿಯಲ್ಲಿರ್ತಕ್ಕಂಥ ಅಧಿಕಾರ ವರ್ಗವನ್ನ ಉಪಯೋಗಿಸ ಅನುಭವಿಸಿರ್ತಕ್ಕಂಥ ಬಿಜೆಪಿ ನಾಯಕರು ಕಲಬುರಗಿ ನಗರಕ್ಕೆ ಬಂದು ಒಂದು ಪ್ರತಿಭಟನೆಯನ್ನ ಮಾಡ್ತಾರೆ. ಅದು ಎಲ್ಲಿ ಮಾಡ್ತಾರೆ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಮಾಡ್ತಾರೆ. ಪ್ರತಿಭಟನೆ ಮಾಡುವುದು ಪ್ರಜಾಪ್ರಭುತ್ವದಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪ್ರತಿಮಾ ಪ್ರತಿಭಟನೆ ಮಾಡುವ ವಿಧಾನ ಸರಿಯಾಗಿರ್ಬೇಕು, ಸಾರ್ವಜನಿಕರಿಗೆ ತೊಂದರೆ ನೀಡುವಂತದ್ದಾಗಿರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟದ ಒಂದು ಅಸ್ತ್ರವನ್ನ ನಮ್ಮ ಸಂವಿಧಾನ ನಮ್ಮ ಕೈಗೆ ಕೊಟ್ಟಿದೆ. ಆದ್ರೆ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಎನ್ ರವಿಕುಮಾರ್ ಅವರು ತಮ್ಮ ಭಾಷಣದುದ್ದಕ್ಕೂ ಪದಬಳಕೆ ಮಾಡುತ್ತಾ ಜಿಲ್ಲಾಧಿಕಾರಿಗಳನ್ನ ಒಂದು ಮಾತಿನಿಂದ ನಿಂದಿಸ್ತಾರೆ. ಯಾವ ರೀತಿ ಮಾತಾಗಿರ್ತದೆ ಅಂದ್ರೆ ವೈಯಕ್ತಿಕ ಮಾತುಗಳು ಆಗಿರಲ್ಲ, ಅದು ಯಾವ ರೀತಿ ಆಗಿರ್ತದೆ ಅಂದ್ರೆ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿ ಜಿಲ್ಲಾಧಿಕಾರಿಗಳು ಪಾಕಿಸ್ತಾನದಿಂದ ಬಂದಿರುವಂತೆ ಕಾಣ್ತದೆ ಅನ್ನುವಂತ ಮಾತನ್ನ ಮಾತಾಡ್ತಾರೆ. ಇದು ಎಷ್ಟರ ಮಟ್ಟಿಗೆ ನೈತಿಕ ನೈತಿಕ ರಾಜಕಾರಣ ಆಗ್ತಾ ಇದೆ? ಕಲಬುರಗಿಯಲ್ಲಿ ಇಂಥ ಒಂದು ರಾಜಕೀಯ ಬೆಳವಣಿಗೆ ಎಷ್ಟರ ಮಟ್ಟಿಗೆ ಸರಿ? ಕಲಬುರಗಿ ಜನ ಇದ್ರ ಬಗ್ಗೆ ಯಾವ ರೀತಿಯಾಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ? ಈ ರಾಜಕಾರಣ, ಆ ಸ್ವಹಿತಾಸಕ್ತಿ ರಾಜಕಾರಣ ಯಾವ ರೀ ಎಲ್ಲಿಗೆ ಕರ್ಕೊಂಡು ಹೋಗ್ತದೆ ಅನ್ನುವಂಥದ್ದೇ ಇವತ್ತಿನ ಸುದ್ದಿಗೋಷ್ಠಿಯ ವಿಶೇಷ ಒಂದು ಚರ್ಚೆಯಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಲಕ್ಷ್ಮೀ ಲಕ್ಷ್ಮೀಕಾಂತ್ ಸಿಂಗೆ ಅವರು ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಲಕ್ಷ್ಮೀಕಾಂತ್ ಸಿಂಗೆ ಅವರಿಗೆ ಆ ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಪ್ರಸ್ತುತ ಕಲಬುರಗಿ ರಾಜಕಾರಣದ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಸರ್? ಇದ್ರ ಬಗ್ಗೆ ನಿಲುವು ಏನು ನಿಮ್ಮ ಬಗ್ಗೆ, ನಿಮ್ಮ ಒಂದು ಕಲಬುರಗಿ ರಾಜಕಾರಣದ ಬಗ್ಗೆ, ಖರ್ಗೆ ಕುಟುಂಬದ ಬಗ್ಗೆ, ಆಮೇಲೆ ಖರ್ಗೆ ಕುಟುಂಬ ಕಲಬುರಗಿ ಜಿಲ್ಲೆಯಾದ್ಯಂತ ಅಷ್ಟೇ ಅಲ್ಲದೆ ಆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ್ಯಾವ ರೀತಿಯ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯದಲ್ಲಿ?
ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಷ್ಟ್ರ ಕಂಡ ಒಬ್ಬ ಧೀಮಂತ ನಾಯಕರು. ನಮ್ಮ ಕರ್ನಾಟಕ ರಾಜ್ಯದಿಂದ ಜನಪ್ರತಿನಿಧಿಯಾಗಿ ಆಯ್ಕೆಯಾದರೂ ಕೂಡ ರಾಷ್ಟ್ರಾದ್ಯಂತ ಒಬ್ಬ ಪ್ರಧಾನಿಯವರಿಗೆ ಎಷ್ಟು ಜನಪ್ರೀತಿ ಇರುತ್ತೋ ಅಷ್ಟೇ ಜನಪ್ರೀತಿ ಇವತ್ತಿನ ದಿನ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅದ. ಅದಂತೂ ಯಾರೂ ಪ್ರಶ್ನೆ ಮಾಡ್ತಕ್ಕಂಥದ್ದಲ್ಲ. ಅದ್ರ ಜೊತೆ ಜೊತೆಗೆ ಸುಮಾರು ಐವತ್ತೈದು ದಶಕಗಳ ರಾಜಕಾರಣದಲ್ಲಿ ಈ ಕಲಬುರಗಿ ಜಿಲ್ಲೆ ಇಡೀ ರಾಷ್ಟ್ರ ಮಟ್ಟದೊಳಗೆ ಗುರುತಿಸುವ ಥರ ಅಭಿವೃದ್ಧಿ ಪಡಿಸ್ಯಾರ.
ಖರ್ಗೆ ಅವರು ಬೆಳೆದಿದ್ದಾರೆ
ಅದನ್ನು ಇವತ್ತಿನ ಕ್ಷುಲ್ಲಕ ರಾಜಕಾರಣ ಮಾಡ್ತಕ್ಕಂಥ ಬಿ ಜೆ ಪಿದವರು ಖರ್ಗೆ ಅವರ ಕುಟುಂಬದ ಒಂದೇ ದೃಷ್ಟಿ ಇಟ್ಟುಕೊಂಡು ಖರ್ಗೆ ಅವರ ತೇಜೋವಧೆ ಮಾಡ್ಲಿಕ್ಕೆ ಇಳಿಲಿಕತ್ತದ. ಅದು ಯಾರ್ಲಿಂದೂ ಸಾಧ್ಯ ಇಲ್ಲ. ಬರೀ ಪ್ರಚಾರದ ತೆವಲಿಗಾಗಿ ಈಗ ಬಿ ಜೆ ಪಿ ರಾಜಕಾರಣದು ಮುಗಿಲಿಕ್ಕೆ ಬಂದ ಅಂತ್ಯ ಆಗ ಕಾಲ ಬಂದದ. ನಮ್ಮ ಕರ್ನಾಟಕ ರಾಜ್ಯದೊಳಗೆ ಬಿ ಜೆ ಪಿಗೆ ಎಲ್ಲಿ ನೆಲೆ ಇಲ್ಲ. ಇನ್ನು ಬಿ ಜೆ ಪಿದವ್ರು ನಾವು ಜೀವಂತ ಇದ್ದೀವಿ ಅಂತೇಳಿ ಹೈಕಮಾಂಡ್ನವ್ರಿಗೆ ಗೊತ್ತು ಮಾಡ್ಬೇಕಾಗಿತ್ತು ಅಂದ್ರೆ ಇಲ್ಲಿ ಖರ್ಗೆ ಅವ್ರ ಬಗ್ಗೆ ಅಪೋಸ್ ಮಾಡ್ಬೇಕು. ಇವ್ರು ರಾಜಕಾರಣ ಎಲ್ಲಿಂದ ಮಾಡ್ಬೇಕು? ಇವರು ಇವ್ರು ರಾಜಕಾರಣ ಮಾಡ್ಬೇಕಾಗದ್ದು ಈ ನಮ್ಮ ರಾಜಧಾನಿ ಒಳಗೆ ಇವರು ಪ್ರಶ್ನೆ ಮಾಡ್ಬೇಕು.
ಪ್ರಶ್ನೆ ಮಾಡ್ತಾರೆ. ಹೌದು.
ಇವ್ರು ಕಲಬುರಗಿಗೆ ಫೋಕಸ್ ಮಾಡ್ಕೊಂಡು ಒಂದೇ ಜಿಲ್ಲಾಕ್ಕೆ ಬರ್ತಾರಂದ್ರ ಅದ್ರ ಉದ್ದೇಶ ಸ್ಪಷ್ಟ.
ಈಗ ಎಲ್ ಎಲ್ಲೋ ಒಂದ್ ಕಡೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕುಟುಂಬದವರು ಕಲಬುರಗಿಗೆ ಅಭಿವೃದ್ಧಿ ಮಾಡುವಂತ ಕೆಲಸಗಳು ಬಿಜೆಪಿಗರ ಕಣ್ಣಿಗೆ ಕಾಣ್ತಾ ಇದ್ವು, ಏನ್ ಅಭಿವೃದ್ಧಿನೇ ಮಾಡಿಲ್ಲ ಅಂತಾನು ಕಲ್ಯಾಣ ಕರ್ನಾಟಕ.
ಬಿಜೆಪಿಗರ ಕಣ್ಣಿಗೆ ಕಂಡವ, ಕಣ್ಣಿಗೆ ಕಂಡ್ರೆ ಹೇಳಕ್ ನಾಲ್ಗೆ ಹೇಳಲ್ಲ ಅವ್ರಿಗೆ. ಯಾಕೆ ನಾಲ್ಗೆ ಹೇಳಲ್ಲ ಅಂದ್ರೆ ಹೇಳಿದ್ರೆ ಅವ್ರಿಗೆ ಪ್ರಚಾರ ಸಿಗ್ತದೆ. ಇವ್ರಿಗೆ ಸೈದ್ಧಾಂತಿಕ ರಾಜಕಾರಣ ಮಾಡ್ಲಿಕ್ಕೆ ಬರಲ್ಲ.
ಇವ್ರು ಬರೇ ಖರ್ಗೆ ಅವ್ರ ಕುಟುಂಬ, ಖರ್ಗೆ ಖರ್ಗೆ ಖರ್ಗೆ, ಮರಿ ಖರ್ಗೆ, ದೊಡ್ಡ ಖರ್ಗೆ. ಅದಕ್ಕೆ ಬಿಟ್ರೆ ಬೇರೆ ರಾಜಕಾರಣಕ್ಕೆ ಬೇರೆ ವಿಷಯಗಳು ಅದಾವ. ಇವತ್ತು ನಿರುದ್ಯೋಗ ಅದ, ಬಡತನ ಅದ, ಹಸಿವಿನ ಸೂಚ್ಯಂಕದಾಗ ನಾವು ಇವ್ ರಾಷ್ಟ್ರ ಮಟ್ಟದೊಳಗೆ ಎಲ್ಲಿದ್ದೀವಿ, ನಾವು ಅಂತಾರಾಷ್ಟ್ರೀಯ ಮಟ್ಟದಾಗ ಎಲ್ಲಿದ್ದೀವಿ? ಬಡತನ, ಹಸಿವು, ನಿರುದ್ಯೋಗ. ನಿರುದ್ಯೋಗ ಎರಡೆರಡು ಲಕ್ಷ ವರ್ಷಿಗೆ ಎರಡೆರಡು ಲಕ್ಷ ತುಂಬ್ಕೋತೀನಿ ಅಂತ ಹೇಳಿದ್ರು. ಎಲ್ಲಿ ಹುಡುಗಿ ಇವತ್ತಿಗೆ ಹನ್ನೊಂದು ವರ್ಷ ಆಯ್ತು ಅವ್ರು ಆಳ್ವಿಕೆ ಮಾಡಿ. ಈ Karnataka B J P include central B J P ಹಿಡ್ಕೊಂಡು ನಮ್ಮ ಕಲಬುರಗಿ ನಗರಕ್ಕೆ ಇವ್ರ ಕೊಡುಗೆ ಏನದ ಹನ್ನೊಂದು ವರ್ಷ ರಾಜಕಾರಣ ಅಧಿಕಾರದೊಳಗೆ ಇವ್ರಿಗೆ ಏನಿಲ್ಲ, ಸೊನ್ನೆ.
ಈಗ ರಾಜಕೀಯದಲ್ಲಿ ಎಷ್ಟು ನಿಂದನೆಗಳು ಸಹಜ, ಎಲ್ಲ ಕಡೆ ನಿಂದನೆ ಮಾಡ್ತಾರೆ ರಾಜಕೀಯವಾಗಿ. ಆದ್ರೆ ವೈಯಕ್ತಿಕ ನಿಂದನೆ ಎಷ್ಟರ ಮಟ್ಟಿಗೆ ಸರಿ ಅಂತ?
ಬಿಜೆಪಿಗರಿಗೆ ಟೀಕೆಗೂ ಮತ್ತು ಅವಾಚ್ಯ ಪದಗಳಿಗೆ ವ್ಯತ್ಯಾಸ ಗೊತ್ತಿಲ್ಲ. ಅವ್ರಿಗೆ ಸ್ಪಷ್ಟವಾಗಿ ವ್ಯಾಕರಣನೂ ಗೊತ್ತಿರ್ಲಿಕ್ಕಿಲ್ಲ ಅಂತ ನಾನು ಅನ್ಕೋತೀನಿ. ಅಥವಾ ಅದು ಮರೆಮಾಚಿ ಇವರು ತಮ್ಮ ಪ್ರಚಾರದ ತೆವಲಿಗಾಗಿ ಮಾತಾಡ್ತಾರೋ ಗೊತ್ತಿಲ್ಲ. ಈ ಚಲವಾದಿ ನಾರಾಯಣ, ಚಲವಾದಿ ಟಿ ನಾರಾಯಣ ಇವರು ಒಂದು ಗೌರವಯುತ ಸ್ಥಾನದೊಳಗೆ ಇದ್ದವರು. ಇವರು ಜನರಿಂದ ಆಯ್ಕೆ ಆದಂಥ ವ್ಯಕ್ತಿ ಅಲ್ಲ, ಇವರು ಒಂದು ಪಕ್ಷದಿಂದ ನಾಮಿನೇಟ್ ಆದವರು ಇವರು.
ಈ ಮೊದಲು ಖರ್ಗೆ ಅವರೇ ಅವರನ್ನ ನಾಮಿನೇಟ್ ಮಾಡಿ ಒಂದು ಅಧಿಕಾರವನ್ನ ಕೊಟ್ಟಿದ್ರು ಈ ಮೊದಲು ಕಾಂಗ್ರೆಸ್ನಲ್ಲಿದ್ದಾಗ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ.
ಹ್ಮ್ ಹೌದು.
ಅದು ಎಲ್ಲೋ ಒಂದ್ ಕಡೆ ಮರ್ತು ಹೋಯ್ತಾ
ಈ ಚಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಮನೆ ಮನುಷ್ಯತ್ವ ಮಾನವೀಯತೆ ಅನ್ನೋದು ಏನಂದ ಏನೂ ಇರ್ಲಿಲ್ಲ, ಇಲ್ಲ ಅವನಿಗೆ. ಅವೊಬ್ಬ ಅನಾಗರಿಕ, ನಾಗರಿಕ ಅಲ್ಲ ಅವನು. ಈಗ ನಮ್ಮ ಹಳ್ಳಿ ಭಾಷೆ ಒಳಗೆ ಅಂತಾರಲ್ಲ, ಒಂದು ಮಂದಿ ಮನಿ ಜಂತಿ ಎಣಸ್ತಾರಂತ, ಆ ಜಂತಿ ಎಣಸಕ್ ಹುಡ್ದವನು.
ಜಯಂತಿ. ಹೌದು ಹೌದು ಹೌದು.
ಇವತ್ತಿನ ದಿನ ಇವ ಚಲವಾದಿ ನಾರಾಯಣ ಸ್ವಾಮಿ ಕಲಬುರಗಿ ಅಲ್ಲ, ಈ ಇಡೀ ಕರ್ನಾಟಕ ರಾಜ್ಯದೊಳಗ ಮತ್ತು ರಾಷ್ಟ್ರದೊಳಗ ಇವ ಮುನ್ನೆಲೆಗೆ ಬಂದು ಇವನಿಗೆ ಇವತ್ತಿನ ದಿನ ವಿರೋಧ ಪಕ್ಷ ಸ್ಥಾನ ಸಿಕ್ಕದ ಅಂದ್ರೆ ಅದು ಕ್ರೆಡಿಟ್ ಹೋಗ್ಬೇಕಾಗೋದು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ. ಯಾಕೆ ಹೋಗ್ಬೇಕಂದ್ರ ಇವೊಬ್ಬ ಸಾಮಾನ್ಯ ಮನುಷ್ಯ ಇವ, ಕೋಲಾರ ಜಿಲ್ಲೆಯ ಒಳಗ ಒಂದು ಸಣ್ಣ ಕುಗ್ರಾಮದವ ಇವ. ಇವ ಯಾರಿಗೂ ಗೊತ್ತಿಲ್ಲ. ಇದೇ ಖರ್ಗೆ ಅವರು ಬಾಲ ಬಡ್ದು, ಇದೇ ಖರ್ಗೆ ಅವ್ರದ್ದು ಮನೆಗೆ ಇಪ್ಪತ್ನಾಲ್ಕು ಗಂಟೆ ಬಾಗಿಲು ಕಾಯ್ದು ಇವತ್ತಿನ ದಿನ ಎಲ್ಲ ರಾಜ್ಯದಂತ ಪ್ರಚಾರ ಆಗಿ, ಈ ಬಿ ಜೆ ಪಿದವ್ರಿಗೆ ಪ್ರಚಾರ ಆಗಿ ಒಂದು ಹಂತಕ್ಕೆ ಬಂದಾನಂದ್ರೆ ಅದು ಖರ್ಗೆ ಅವ್ರಿಗೆ ಸಲ್ಲಬೇಕು.
ಈಗ ಪ್ರಿಯಾಂಕ ಖರ್ಗೆ ಅವರನ್ನೇ ರಾಜ್ಯ ಬಿಜೆಪಿ ಟಾರ್ಗೆಟ್ ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲ ಸಾರ್ವ ಸಾರ್ವಜನಿಕ ವಲಯದಲ್ಲಿ ಒಂದು ಚರ್ಚೆಗೀಡಾಗ್ತಾ ಇದೆ. ಯಾಕೆ ಪ್ರಿಯಾಂಕ ಖರ್ಗೆ ಅವರೇ ಬಿಜೆಪಿಗರಿಗೆ ಟಾರ್ಗೆಟ್ ಆಗ್ತಾ ಇದ್ದಾರೆ ಅಂತ
ಪ್ರಿಯಾಂಕ್ ಖರ್ಗೆ ಅವರು ತಂದೆಯಿಂದ ರಾಜಕಾರಣಕ್ಕೆ ಬಂದಿದ್ರು ಅನ್ನೋದಕ್ಕಿಂತಲೂ ಅದರ ಆಚೆ ಒಬ್ಬ ಬೌದ್ಧಿಕ ಮತ್ತು ಮುತ್ಸದ್ದಿ ರಾಜಕಾರಣಿ, ನಾಲೆ ಬದ ನಾಲೆಜಬಲ್ ಇವರು ಏನು ಒಬ್ಬ ವ್ಯಕ್ತಿತ್ವ.
ವ್ಯಕ್ತಿಗಳು.
ಆಮೇಲೆ ಅವರು ಈ ರಾಜ್ಯ ರಾಜಕಾರಣದೊಳಗೆ ಭಾಳ ಕ್ಲೀನ್ ಹ್ಯಾಂಡ್ ಇರೋರು.
ಹೌದು
ಅಂಥ ಒಬ್ಬ ವ್ಯಕ್ತಿ ಇವತ್ತಿನ ದಿನ ಇವರು ಬೌದ್ಧಿಕವಾಗಿ ಎದುರಿಸ್ಲಿಕ್ಕೆ ಆಗಲಾರ್ದೆ ಇಂಥ ಒಂದು ಕ್ಷುಲ್ಲಕ ಹೇಳಿಕೆಗಳು ಕೊಡುವ ಮೂಲಕ ಇವರು ತಮ್ಮ ವ್ಯಕ್ತಿತ್ವ ತಾವೇ ತೋರಿಸ್ಕೊಡುತ್ತಾರೆ. ಯಾರು? ಚಲವಾದಿ ನಾರಾಯಣ. ಚಲವಾದಿ ನಾರಾಯಣ ಇವ ಚಲವಾದಿ ಅಲ್ಲ, ದಯವಿಟ್ಟು ಕ್ರಿಶ್ಚಿಯನ್ ಸಮುದಾಯ ಅನ್ಯತಾ ಭಾವಿಸಬಾರ್ದು. ಇವನು ಮದುವೆ ಆಗುದು ಒಬ್ಬ ಕ್ರಿಶ್ಚಿಯನ್ ಹೆಣ್ಣು ಮಗಳನ್ನ.
ಹಾ.
ಈಗ ಅವನ ಮಕ್ಕಳು ಮದುವೆ ಆಗೋದು ಕ್ರಿಶ್ಚಿಯನ್ರನ್ನ. ಇವಂದು ಆರಾಧನೆಯ ಆಚರಣೆ ಎಲ್ಲ ಇರೋದೇ ಇವಂದು ಪೂರ್ತಿ ಕ್ರಿಶ್ಚಿಯನ್.
ಹ್ಮ್.
ಬಟ್ ಇಲ್ಲಿ ಅವ ಕ್ಲೇಮ್ ಮಾಡ್ಕೊಳ್ಕತ್ತದ ಬಿಜೆಪಿ ಒಳಗ ಎಸ್ ಸಿ ಅನ್ನೋ ಹೆಸರು ಮ್ಯಾಗ, ಚಲವಾದಿ ಅನ್ನೋ ಹೆಸರು ಮ್ಯಾಗ. ಚಲವಾದಿಗೂ ಅವರಿಗೆ ಸಂಬಂಧನೇ ಇಲ್ಲ. ಅವನ ಮನಸ್ಥಿತಿ, ಅವನ ಆಚಾರ ವಿಚಾರ ಹಿಂದೂ ಧರ್ಮಕ್ಕೆ ದ್ರೋಹ ಮಾಡಿ ಅವ ಆ ಧರ್ಮ ಆಚರಣೆ ಮಾಡ್ತಾನಂದ್ರೆ ಒಂದು ಹಿಂದೂ ಧರ್ಮದ ಹಿನ್ನೆಲೆ ಇಟ್ಕೊಂಡು, ಸನಾತನ ಧರ್ಮದ ಹಿನ್ನೆಲೆ ಇಟ್ಕೊಂಡು ಆರ್ ಎಸ್ ಎಸ್ನವರು ಎಲ್ಲರೂ ಸೇರಿ ಕಟ್ಟಿದಂಥ ಬಿಜೆಪಿ ಪಕ್ಷದೊಳಗೆ ಅಂಥವನಿಗೆ ಒಂದು ಸಂವಿಧಾನಿಕ ಹುದ್ದೆ ಕೊಡ್ತಾರಂದ್ರೆ ಮೆಚ್ಚಬೇಕು ಅವರು.
ಈಗ ಬಿ ವೈ ವಿಜಯೇಂದ್ರ ಅವ್ರ ಬಗ್ಗೆ ಬರೋದಾದ್ರೆ, ಮಾತೆತ್ತಿದ್ರೆ ಕಲಬುರಗಿ, ಮಾತೆತ್ತಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳನ್ನ ಹೊರತುಪಡಿಸಿ ಕಲಬುರಗಿಗೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ. ಅದಲ್ಲದೆ ಪದೇ ಪದೇ ಬರೋದು, ಪ್ರತಿಭಟನೆ ಮಾಡೋದು, ಸಮಾವೇಶ ಮಾಡೋದು, ಮೀಟಿಂಗ್ ಗಳನ್ನ ಮಾಡೋದು, ಅರೇಂಜ್ ಮಾಡೋದು, ಇದ್ರ ಉದ್ದೇಶ ಏನಿರ್ಬೋದು ಅಂತ? ರಾಜ್ಯಾಧ್ಯಕ್ಷರು ಕಲಬುರಗಿಗೆ ಮಾತ್ರ ಸೀಮಿತನೋ, ಬಿಜೆಪಿ ರಾಜ್ಯಾಧ್ಯಕ್ಷರು ಅಂದ್ರೆ ಕರ್ನಾಟಕ ರಾಜ್ಯಕ್ಕೆ ಸೀಮಿತನೋ ನಿಮ್ ಪ್ರಕಾರ?
ಅವರು ನನಗನ್ಸೋ ಮಟ್ಟಿಗೆ ಅವರು ಬಿ ಜೆ ಪಿ ರಾಜ್ಯಾಧ್ಯಕ್ಷರಲ್ಲ, ಅವರು ಒಬ್ಬ ಕಲಬುರಗಿ ರಾಜ್ಯಾಧ್ಯಕ್ಷರ ಥರ ಬಿಂಬಿಸಲ್ಕೊತ್ತಾರ. ಅದು ನಿಜನೂ ಕೂಡ. ಯಾಕೆ ನಿಜ ಅಂದ್ರೆ, ಈಗ ತಂದೆಯವರು ಹಿಡಿತಾ ಇತ್ತು ಶಿಕಾರಿಪುರ, ಅದು ಯಾರೋ ಶಿವಮೊಗ್ಗ ಜಿಲ್ಲೆ ಒಳಗೆ. ಶಿವಮೊಗ್ಗ ಜಿಲ್ಲೆ ಒಳಗೆ ಈಗ ತಂದೆ ಥರ ಹಿಡ್ತೀವ್ರಿ ತಪ್ಪದ. ಮುಂದಿನ ಬೆಂಗಳೂರು ಒಂದು ಕಾರ್ಯಸ್ಥಾನ ಮಾಡ್ಕೋಬೇಕಂತಾರ, ಅಲ್ಲಿ ಒಕ್ಕಲಿಗ ಸಮುದಾಯದ ಬಲಾಢ್ಯದರ, ಇವನಿಗೆ ಯಾರು ಕೇಳಲ್ಲ, ಯಾರೋ ವಿಜೇಂದ್ರ ಅವರಿಗೆ. ಇನ್ನು ಕಲಬುರಗಿ ಜಿಲ್ಲೆ ಒಳಗೆ ಲಿಂಗಾಯತ್ ಬೆಲ್ಟ್ ಅದ. ಈ ಕಲಬುರಗಿ ಜಿಲ್ಲೆ ಒಳಗೆ ಒಂಚೂರು ಏನಾದರೂ ನಾ ಇಲ್ಲಿ ಏನು ಅಸ್ತಿತ್ವ ಉಳಿಸ್ಕೋಬೇಕಾಗಿತ್ತು ಅಂದ್ರೆ ರಾಜಕಾರಣದ್ದು, ಈ ಕಲಬುರಗಿ ಜಿಲ್ಲೆ ಒಳಗೆ ಬಂದ್ರೆ ಇಲ್ಲೊಂದು ಸಂಬಂಧನೂ ಇನ್ನೊಂದು ನಿಮಗೆ ಗೊತ್ತಿರಬೇಕು.
ಅಸ್ತಿತ್ವ ರಾಜಕೀಯವಾಗಿ.
ಈ ಶರಣಬಸಪ್ಪ ಅಪ್ಪರ ಕುಟುಂಬದ ಜೊತೆ ವೈವಾಹಿಕ ಸಂಬಂಧನೂ ಮಾಡ್ಕೊಂಡಾರ.
ಹೌದು ಹೌದು,
ಆಮೇಲೆ ಇವರು ಪತ್ನಿಯವರು ನಮ್ಮ afzalpur ತಾಲೂಕಿನ ಗೊಬ್ಬರ ಗ್ರಾಮದವರು.
ಗೊಬ್ಬರ ಗ್ರಾಮದವರು. ಹೌದು.
ಇವೆಲ್ಲ ನಾವು ಸಮಗ್ರವಾಗಿ ನಾವು ತುಲನೆ ಮಾಡಿದಾಗ ನಮ್ಮ ಕಲಬುರಗಿ ಬಿ ಜೆ ಪಿ ಶಾಸಕರು ಮತ್ತು ಮಾಜಿ ಶಾಸಕರು ಲೀಡರ್ಗಳೆಲ್ಲ ಎಚ್ಚರಲಿಂದ ಇರಬೇಕು.
ಅಲ್ಲ, ಬಿಜೆಪಿ ಕಲಬುರಗಿ ಬಿಜೆಪಿಗರ ಕತೆ ಏನು ಅಂತ, ಅವ್ರು ಬಂದ್ ಜಾಂಡ ಊರಿದ್ರೆ ಇವ್ರ ಕತೆ ಏನಂತ?
ಈಗ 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 ಈ ವಿಜಯೇಂದ್ರ ಅವರಿಗೆ ಈ ರಾಜ್ಯ ರಾಜಕಾರಣದೊಳಗೆ ಬಿ ಜೆ ಪಿ ಪಕ್ಷ ಅನ್ನೋದು ಏನು ಬಂದದಲ್ಲ, ಬಂದಿಂದ ಆ ಪಕ್ಷದೊಳಗೆ ಹೆಂಗೆ ಹೆಂಗೆ ಯಾರಿಗೆ ಮುಗಿಸ್ಬೇಕನ್ನೋದು ತಂದೆಯವ್ರಲಿಂದ ಇವರಿಗೆ ಬಳುವಳಿಯಾಗಿ ಬಂದದ.
ಹ್ಮ್.
ಈ ಎಕ್ಸಾಂಪಲ್ ಯತ್ನಾಳ್ ಅವ್ರಿಗೆ ಮಾಡಿದ್ರು, ಈಶ್ವರಪ್ಪ ಅವ್ರಿಗೆ ಮಾಡಿದ್ರು.
ಈಶ್ವರಪ್ಪನವರು.
ಈಶ್ವರಪ್ಪರಂಥ ಸೀನಿಯರ್ ಲೀಡರ್ಗಳು, ಯತ್ನಾಳ್ ಸೀನಿಯರ್ ಲೀಡರ್ಗಳು, ಅಂಥ ವ್ಯಕ್ತಿಗಳಿಗೆ ಇವತ್ತು ಹೊರಗೆ ಹಾಕ್ಯಾರ ಅಂದ್ರೆ ಕಲಬುರಗಿ ಜಿಲ್ಲಾದ ನಾಯಕರು ಎಲ್ಲಿಗೆ ಹತ್ತಾರೆ ಇವರಿಗೆ?
ಹೌದು, ಎಲ್ಲೋ ಒಂದ್ ಕಡೆ
ಈಗ ರಾಜ್ಯ ರಾಜಕಾರಣದೊಳಗ ನೆಲೆ ಇಲ್ಲ, ತಮ್ಮ ತವರು ಜಿಲ್ಲೆ ಒಳಗೂ ನೆಲೆ ಇಲ್ಲ, ಗುಲ್ಬರ್ಗ ಜಿಲ್ಲೆ ಒಳಗೆ ನೆಲೆ ಊರ್ಕೊಂಡು ಇಲ್ಲಿದೇನು ನಾ ಬೆಂಗಳೂರು ರಾಜಕಾರಣ ಮಾಡ್ಬೇಕಂತ ಹೊಂಟವ್ರು ಇವರು ಯಾರು ನಮ್ಮ ವಿಜಯೇಂದ್ರ ಅವರು.
ಹೌದು, ಬಿ ವೈ ವಿಜಯೇಂದ್ರ
ಆ ಕಾರಣಕ್ಕಾಗಿ ಒಂದು ಖರ್ಗೆ ಅವರ ಕುಟುಂಬಕ್ಕೆ ತೇಜವಧೆ ಮಾಡುವ ಮೂಲಕ ಅವ್ರದೊಂದು ಹೆಸರ ಅವ್ರ ರಾಜಕೀಯವಾಗಿ ಬೆಳೆ ಬೆಳವಣಿಗೆ ಆಗ್ಬೇಕು.
ರಾಜಕೀಯವಾಗಿ ಬೆಳಿಬೇಕನ್ನುವಂಥದ್ದಿದೆ,
ಇಲ್ಲಿ ಕಲಬುರಗಿ ಜಿಲ್ಲಾದೊಳಗೆ ಏನಾದ್ರು ರಾಜಕೀಯವಾಗಿ ಕೃಷಿ ಮಾಡಬೇಕಾಗಿತ್ತು ಅಂದ್ರೆ ಖರ್ಗೆ ಕುಟುಂಬಕ್ಕೆ ನಾವು ಮುಗಿಸ್ಬೇಕು.
ಬೈಬೇಕು, ಮುಗಿಸ್ಬೇಕನ್ನುವಂಥ.
ಖರ್ಗೆ ಕುಟುಂಬ ಒಂದು ಮುಗೀತಂದ್ರೆ ಇಲ್ಲಿ ನನಗೆ ವಿರೋಧನೂ ಯಾರೂ ಇಲ್ಲ, ನಾ ರಾ ವಿರಾಜಮಾನವಾಗಿ ನಾ ರಾಜಕಾರಣ ಮಾಡ್ಬೋದು ಅನ್ನೋ ತೆವಲಿಗೆ ಬಿದ್ದಂಥವ್ರು ಅವರು.
ಒಬ್ಬ ಸೈದ್ಧಾಂತಿಕ ರಾಜಕಾರಣಿ ಪ್ರಿಯಾಂಕ ಖರ್ಗೆ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಅಸಂವಿಧಾನಿಕ ಪದ ಬಳಕೆಯನ್ನ ಮಾಡ್ತಾರೆ ಒಬ್ರು.
ಅದು ಯಾವುದು
ಅಂತವ್ರನ್ನ ಒಬ್ಬರೇ ಒಬ್ಬ ಯಾವುದೇ ಒಬ್ಬ ರಾಜಕಾರಣಿ, ಯಾವ ಪಕ್ಷದವರೇ ಆಗಿರಲಿ, ಯಾರು ಕೂಡ ಒಬ್ಬರೇ ಒಬ್ಬರು ತುಟಿ ಪಿಟಕನಲ್ಲ, ಅದಕ್ಕೆ ವಿರೋಧನೂ ವ್ಯಕ್ತಪಡಿಸಲ್ಲ. ಇವತ್ತು ಬಿಜೆಪಿಯಲ್ಲಿ ಮಹಾನ್ ನಾಯಕರು ಕೂಡ ಇದ್ದಾರೆ. ಇಲ್ಲ ಅದು ತಪ್ಪು, ನೀವು ಮಾತಾಡಿರ್ತಕ್ಕಂಥ ಪದ ಬಳಕೆ ಸರಿಯಾಗಿಲ್ಲ ಅಂತೇಳಿ ಯಡಿಯೂರಪ್ಪನವರನ್ನ ಹೊರತುಪಡಿಸಿದ್ರೆ ಯಾರೊಬ್ರು ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಇದು ಖರ್ಗೆ ಅವ್ರ ಕುಟುಂಬಕ್ಕೆ ಬೈಯುವುದು ಬೈದ್ರೆ ಖುಷಿ ಪಡುವಂತ ಒಂದು ರಾಜಕಾರಣಿಗಳ ಗುಂಪಿದೇನೋ, ಏನ್ ಏನ್ ಕಾರಣ ಇರ್ಬೋದು ಅಂತ?
ಸೈದ್ಧಾಂತಿಕ ರಾಜಕಾರಣಕ್ಕೂ ಮತ್ತು ಬಿ ಜೆ ಪಿಗೂ ಆಗಿ ಬರಲ್ಲ. ಇವರು ಯಾವ ಸಮಯದಲ್ಲಿ ಏನು ಮಾತಾಡ್ತೀರಂತ ಅವರಿಗೆ ಗೊತ್ತಿರಲ್ಲ. ಒಬ್ಬ ತಲೆ ಕೆಟ್ಟವ ಯಾರು ನಮ್ಮ ಛಲವಾದಿ ನಾರಾಯಣ, ಒಂಥರ ಅದು ಮಾನಸಿಕ ಅಸ್ವಸ್ಥ, ಅವನು ಏನು ಬೇಕಾದರೂ ಮಾತಾಡ್ತಾನ. ಇನ್ನುಳಿದವ್ರನ್ನೂ ಒಂದು ಜರ ಏನರ ಬೌದ್ಧಿಕವಾಗಿ ಒಂದು ಸ್ವಲ್ಪ ಏನಾದರೂ ಇದ್ದವರು ನಾಲೆಜ್ ಇದ್ದವ್ರು ಅದಾರಂದ್ರೆ ಅದರೊಳಗೂ ಯಾರೂ ಕಾಣುತ್ತಿಲ್ಲ. ಅಂಥದ್ದು ಅವ್ರ ಜಾಯಮಾನದಾಗೂ ಇಲ್ಲ. ಬಿ ಜೆ ಪಿ ಇತ್ತೀಚೆಗೆ ಕೆಲವೊಬ್ರು ಹೆಣ್ಮಕ್ಳು ಸಿಂಧೂರ್ ಬಗ್ಗೆ ಪ್ರಶ್ನೆ ಮಾಡ್ತಾರೆ, ಕೆಲವೊಮ್ಮೆ ಸೈನಿಕರ ಹೆಂಡತಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ.
ಈಗ
ಅವ್ರಿಗೆ ಹಿಡ್ತಾನೇ ಇಲ್ಲ.
ಕಲಬುರಗಿ ಕಲಬುರಗಿ ಕಾಂಗ್ರೆಸ್ನಲ್ಲಿ ಪ್ರಿಯಾಂಕ ಖರ್ಗೆ ಅವರು ಗುಂಡಾಗಳನ್ನ ಬೆನ್ನಿಗೆ ಇಟ್ಕೊಂಡು ರಾಜಕೀಯ ಮಾಡ್ತಾರೆ ಅನ್ನುವಂಥದ್ದನ್ನು ಬಿಜೆಪಿ ಅವರು ಆರೋಪ ಮಾಡ್ತಾರೆ ಪದೇ ಪದೇ.
ಶುದ್ಧ ಸುಳ್ಳು, ಶುದ್ಧ ಸುಳ್ಳು. ಗುಂಡಾ ರಾಜಕಾರಣ ಮಾಡೋರು ಬಿ ಜೆ ಪಿದವರು. ಇವತ್ತಿನ ದಿನ ಈ ಪ್ರಿಯಾಂಕ್ ಖರ್ಗೆ ಅವರು ಈ ರಾಜಕಾರಣದಾಗ ಅದಾರ, ಇವತ್ತಿನ ದಿನ ಉಸ್ತುವಾರಿ ಅದಾರ ಅನ್ನೋ ಕಾರಣಕ್ಕಾಗಿ ಎಲ್ಲ ಅಕ್ರಮ ದಂಧೆಗಳು, ರೌಡಿಸಮು ಎಲ್ಲನೂ ಮಟ್ಟ ಹಾಕ್ಯಾರ, ಎಲ್ಲಿನೂ ಸೌಂಡ್ ಇಲ್ಲ. ಇವತ್ತಿನ ದಿನ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ ಇವತ್ತು ಕಲಬುರಗಿ ಜನತೆ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಒಂದು ಪದ್ಧತಿಯನ್ನು.
ಈಗ ರಾಷ್ಟ್ರಪ ರಾಷ್ಟ್ರಪತಿ ರಾಷ್ಟ್ರಪತಿಯವರಿಂದ ಪ್ರಶಸ್ತಿಯನ್ನ ಪಡೆದಿರ್ತಕ್ಕಂಥ ಒಬ್ಬ ದಕ್ಷ ಜಿಲ್ಲಾಧಿಕಾರಿಗಳು ನಮ್ಮ ಕಲಬುರಗಿಯಲ್ಲಿ ಇದ್ದಾರೆ, ಫೌಜಿಯಾ ತರನ್ನುಮ್ ಅಂತೇಳಿ. ಆದ್ರೆ ಅವರನ್ನ ಒಂದು ಜಾತಿ ನಿಂದನೆ ಮಾಡುವ ಮುಖಾಂತರ ಪಾಕಿಸ್ತಾನದಿಂದ ಬಂದಿರತಕ್ಕಂಥವರಾಗಿದ್ದಾರೆ ಅನ್ನುವಂತ ಒಂದು ಹೇಳಿಕೆಯನ್ನ ಬಹಿರಂಗವಾಗಿ ಪ್ರತಿಭಟನೆಯಲ್ಲಿ ಎನ್ ರವಿಕುಮಾರ್ ಅವರು, ವಿಧಾನ ಪರಿಷತ್ನ ಮುಖ್ಯ ಸಚೇತಕರವರು, ಅವರು ಇಂಥ ಹೇಳಿಕೆಯನ್ನ ಕೊಡ್ತಾರೆ. ಅದಕ್ಕೂ ಕೂಡ ಬಿಜೆಪಿ ಅವರು ಯಾರು ಕೂಡ ಒಂದೇ ಒಂದು ಮಾತನ್ನ ಇದು ತಪ್ಪು ಅಂತ ಹೇಳಿ ಹೇಳುವಂತವ್ರು ಆಗಿಲ್ಲ. ಆದ್ರೆ ಒಬ್ಬ I A S ಅಧಿಕಾರಿಯನ್ನ ಈ ರೀತಿಯಾಗಿ ಬಹಿರಂಗವಾಗಿ ಪಾಕಿಸ್ತಾನಕ್ಕೆ ಹೋಲಿಸಿ ಮಾತಾಡುವುದು ಎಷ್ಟು ಮಟ್ಟಿಗೆ ಸರಿ ಅಂತ?
ಎನ್ ರವಿಕುಮಾರ್ ಅವರು ಒಬ್ಬ ಗೌರವಾನ್ವಿತ ವ್ಯಕ್ತಿ.
ಹುದ್ದೆಯಲ್ಲಿರೋರು ವ್ಯಕ್ತಿ ಅಲ್ಲ. ಈಗ ಅವ್ರ ಮಾತೆತ್ತರೆ ಪೂರ್ತಿ ಅವರು ಏನಂತಾರ, ನಾನೇ ಸತ್ಯ ಹರಿಶ್ಚಂದ್ರ ಇದ್ದೀನಿ ಅನ್ನೋ ಥರ ಮಾತಾಡ್ತಾರೆ. ಆ ಕಾರಣಕ್ಕಾಗಿ ಇವತ್ತಿನ ದಿನ ಕಲಬುರಗಿ ಜಿಲ್ಲೆ ಒಳಗೆ ಬಿ ಜೆ ಪಿ ಪೂರ್ತಿ ಸತ್ಯನಾಶ ಮಾಡೋದು ಕ್ರೆಡಿಟ್ ಈಗ ಎನ್ ರವಿಕುಮಾರ್ ಅವರಿಗೆ ಹೋಗೋದು.
ಕೋಲಿ ಸಮಾಜ ನಮ್ಮ ಬೆನ್ನಿಗೆ ನಿಂತಿದೆ, ನಾವು ಎಸ್ ಟಿ ಕೊಡಿಸ್ತೇನೆ ಅಂತೇಳಿ ಎಲ್ಲ ಎಲ್ಲಾ ಪ್ರಯತ್ನ ಕೂಡ ಮಾಡಿದ್ದೆ. ಏನೋ ಆ, ಇದು ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೊಡಿಸುವಂತ ಕೆಲಸ ಎನ್ ರವಿಕುಮಾರ್ ಅವರು ಮಾಡ್ತಾ ಇದ್ದಾರೆ.
ಮಿಸ್ಟರ್ ರವಿಕುಮಾರ್ ಅವರೇ, ಅಷ್ಟೊಂದು ನಿಮಗೆ ಕಾಳಜಿ ಇದ್ದಿತ್ತು ಅಂದ್ರ ಸೆಂಟ್ರಲ್ ಗೌರ್ಮೆಂಟ್ನವ್ರು ತಳವಾರ ಪರಿವಾರ ಅನ್ನೋ ಎರಡು ವರ್ಡ್ನಾಗ ಆದೇಶ ಮಾಡಿದ್ರು.
ಹೌದು,
ಅದ ಆದೇಶನೇ ನೀವು ವೋಟ್ ಬ್ಯಾಂಕಿನ ಸಲುವಾಗಿ ಸರ್ಕಾರ ನಿಮ್ಮ ಸರ್ಕಾರ ಅವಧಿ ಮುಗಿಯೋ ಟೈಮಿಗೆ ಆತುರಕ್ಕೆ ಬಿದ್ದು ಆಂಜನೇಯನ ಥರ ನೀವು ಜಾರಿ ಮಾಡಿಬಿಟ್ರಿ. ಅದರ ಸ್ಪಷ್ಟತೆ ಅದ. ನೀವು ಅದು ಎಸ್ ಟಿ ಮಾಡ್ಲಿಕ್ಕಂದ್ರೆ ನಾ ರಾಜೀನಾಮೆ ಕೊಡ್ತೀನಿ, ಮತ್ತೊಂದು ಮಾಡ್ತೀನಿ, ಇನ್ನೊಂದು ಮಾಡ್ತೀನಿ, ಏನೇನೋ ಪುಂಗಿ ಊದಿದ್ರಿ. ನಿಮ್ಮ ಸಮುದಾಯಕ್ಕೆ ನಿಮಗೆ ನ್ಯಾಯ ಕೊಡ್ಲಿಕ್ಕಾಗಲ್ಲ, ಇನ್ನು ಇನ್ನೊಂದು ಸಮುದಾಯಗಳಿಗೆ ನೀವು ನ್ಯಾಯ ಹೆಂಗೆ ಕೊಡ್ತೀರಿ? ಒಬ್ಬ ದಕ್ಷ ಅಧಿಕಾರಿ ಯಾರು, ಫೌಜಿಯಾ ತರ್ನುಮ್ ತರ್ನುಮನವರು ಒಬ್ಬ ದಕ್ಷ ಜಿಲ್ಲಾಧಿಕಾರಿ, ಅವ್ರದೇ ಪಕ್ಷದ ರಾಷ್ಟ್ರಪತಿಯವರು, ಭಾರತದ ರಾಷ್ಟ್ರಪತಿಯವರು ಪದಕ ಕೊಟ್ಟು ಪ್ರಶಂಸನೆ ಮಾಡ್ಯಾರ.
ತರ್ನಮ್ ಹೌದು, ಉತ್ತಮ ಅಧಿಕಾರಿ, ಚುನಾವಣೆ ಅಧಿಕಾರಿ.
ಅಂತ ಒಬ್ಬ ವ್ಯಕ್ತಿತ್ವಕ್ಕೆ ಇವ ಎಷ್ಟೊಂದು ಕೀಳಾಗಿ ಮಾತಾಡ್ತಾನ, ಮತ್ತು ಒಬ್ಬ ಹೆಣ್ಣು ಮಗಳಿಗೆ ಅಂತ ದಕ್ಷತೆಯಿಂದ ಆಡಳಿತ ಮಾಡ್ತಕ್ಕಂಥ ಹೆಣ್ಣು ಮಗಳ ಮನಸ್ಥಿತಿ ಕುಗ್ಗಿಸ್ತಾನಂದ್ರೆ ಇವ ಎಂಥ ನಾಲಾಯಕ್ ಇರ್ಬೇಕು.
ಯಾಕೆ ಬಿಜೆಪಿ ಅವರು ಮಾತೆತ್ತಿದ್ರೆ ಪಾಕಿಸ್ತಾನ, ಮುಸಲ್ಮಾನ ಏನೋ ಪದಗಳ ಮೇಲೆ ರಾಜಕೀಯ ಮಾಡ್ತಾರಲ್ಲ, ಅದು ಕಲಬುರಗಿಗೂ ಅಂಟ್ಕೊಂತೇನೋ ಅನ್ನುವಂಥದ್ದು ಯಾಕೆ ಮಾಡ್ತಾರೆ
ಪಾಕಿಸ್ತಾನ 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 ಇವತ್ತು ಅನ್ನ ನೀಡ್ಲಕತ್ತಿದ್ದೆ ಪಾಕಿಸ್ತಾನ ಅವ್ರಿಗೆ. ಇವತ್ತಿನ ದಿನ ಕೇಂದ್ರ ಸರ್ಕಾರ ಇವತ್ತಿನ ದಿನ ಬಿಜೆಪಿಗರ ಅನ್ನ ನೀಡ್ಲಕತ್ತಿದ್ದು, ಅವ್ರಿಗೆ ಅಧಿಕಾರ ಕೊಟ್ಟಿದ್ದೇ ಪಾಕಿಸ್ತಾನ.
ಬಿಜೆಪಿಗರಿಗೆ? ಕಾಂಗ್ರೆಸ್ನವರೇ ಏಜೆಂಟ್ ಅಂತ ಹೇಳ್ತಾರಪ್ಪ, ಪಾಕಿಸ್ತಾನ ಏಜೆಂಟ್ಗಳಂದ್ರೆ ಕಾಂಗ್ರೆಸ್ನವರು ಅಂತ ಹೇಳ್ತಾರೆ ಅವರು.
ನಾವೇನು ಕತ್ತಲ ರಾತ್ರಿ ಒಳಗೆ ಹೋಗಿ ಪ್ರಧಾನಿ ಜೊತೆ, ಅದು ಯಾರು ಪಾಕಿಸ್ತಾನ ಅಧ್ಯಕ್ಷನ ಜೊತೆ ಹೋಗಿ ನಾವೇನು ವಿಶ್ ಮಾಡಿ ಬಿರಿಯಾನಿ ತಿಂದು ಬಂದೀವ? ಏನ ಆ ಭಾಗಕ್ಕೆ ಹೋಗಿ ನಾ ಇಲ್ಲಿ ಈ ಈ ಮಣ್ಣಿನೊಳಗೆ ಹುಟ್ಟಿನಿ, ಇದು ನೆಲ ನಂದು ಅಂತ ಹೇಳಿವ? ಈ ಹಿಂದೆ ಎಲ್ ಕೆ ಅಡ್ವಾಣಿ ಹೇಳಿದ್ರಲ್ಲ, ಆ ಥರ ಏನಾದರೂ ಹೇಳಿವ?
ಮುಸಲ್ಮಾನರ ಓಲೈಕೆ ಮಾಡ್ತಾರೆ, ಮುಸಲ್ಮಾನರು ಓಲೈಕೆ ಮಾಡ್ತಾರೆ, ಮಾತೆತ್ತಾರೆ ಕಾಂಗ್ರೆಸ್ನವರು ಅವರನ್ನ ಓಲೈಕೆ ಮಾಡ್ತಾರೆ.
ಅದು ನಮ್ಮ ಮುಸ್ಲಿಮರು ನಮ್ಮ ಭಾರತ ದೇಶದ ಅಲ್ಪಸಂಖ್ಯಾತರು, ಅವರು ನಮ್ಮ ದೇಶದವರು, ಅವರೊಳಗೂ ಸಾಧನೆ ಮಾಡಿದವರು ಅದಾರ. ಈಗ ಮೊನ್ನೆನೇ ಬೂಕರ್ ಪ್ರಶಸ್ತಿ ಸಿಕ್ತು ಯಾರೋ ಯಾರು ಮುಸ್ತಾಕ್ ಅವರಿಗೆ, ಬಾನು ಮುಸ್ತಾಕ್ ಅವರಿಗೆ.
ಬಾನು ಮುಸ್ತಾಕ್ ಅವರಿಗೆ
ಅದು ಒಂದು ಕನಿಷ್ಠ ಪಕ್ಷ ಒಂದು ಟ್ವೀಟ್ ಮಾಡಿ ವಿಶ್ ಮಾಡೋಂಥ ಸೌಜನ್ಯನೂ ಮೋದಿಗೆ ಇರಲಿಲ್ಲ, ಆಮೇಲೆ ಮೋದಿಗೂ ಇರಲಿಲ್ಲ, ರಾಜ್ಯ ಬಿಜೆಪಿದವ್ರಿಗೂ ಇರಲಿಲ್ಲ.
ರಾಜ್ಯ ಬಿಜೆಪಿ ಅವರಿಗೆ, ಆಮೇಲೆ ಪ್ರಧಾನಮಂತ್ರಿಗಳಿಗಿಲ್ಲ.
ಇವ್ರು ಮಾತೆತ್ತಿದ್ರೆ ಯಾರ ನಮ್ಮ ಖುರೇಶಿ ಅವ್ರು ಅದಾರಲ್ಲ, ಆ ಖುರೇಶಿ ಅವ್ರ ಬಗ್ಗೆನೂ ಪ್ರಶ್ನೆ ಮಾಡ್ತಕ್ಕಂಥ ದುರ್ಬುದ್ಧಿ ಅದು ಈ ಬಿಜೆಪಿ ಅವರು.
ಭಯೋತ್ಪಾಕ ಭಯೋತ್ಪಾದಕರ ಜೊತೆ ನಂಟಿದೆ ಇವರಿಗೆ ಅನ್ನುವಂಥದ್ದು.
ಹೌದು, ಭಯೋತ್ಪಾದಕರು ಎಲ್ಲಾ ಧರ್ಮದೊಳಗ ಅದಾರ, ಎಲ್ಲಾ ಜಾತಿ ಒಳಗೂ ಅದಾರ. ಅದೊಂದು ಕೆಟಗರಿನೇ ಬೇರೆ ಅದ.
ಇವ್ರು ಎಲ್ಲ ಇಡೀ ಸಮುದಾಯಕ್ಕೆ ಇವ್ರು ಯಾಕೆ ಹೋಲಿಕೆ ಮಾಡ್ಕೋತಾರ?
ಇದು ಆಲ್ ಕರ್ನಾಟಕದಾದ್ಯಂತ ಈ ವಿಷಯ ಭಾರತ ದೇಶದಾದ್ಯಂತ ಅಲ್ಲದೆ ಕರ್ನಾಟಕಕ್ಕೆ ಬಂತು, ಈಗ ಕಲಬುರಗಿಗೆ ಬಂದಿದೆ.
ಇದು ಅಕ್ಷಮ್ಯ. ಇದು
ಕಲಬುರಗಿ ಕತೆ ಏನು, ಕಲಬುರಗಿ ಕಾಂಗ್ರೆಸ್ ಕತೆ ಏನು, ಕಲಬುರಗಿಯಲ್ಲಿ ಖರ್ಗೆ ಕುಟುಂಬದ ಮುಂದಿನ ನಡೆ ಏನು, ಆಮೇಲೆ ಕಾಂಗ್ರೆಸ್ಸಿಗರ ಮುಂದಿನ ಪಾಡೇನು ಅಂತ.
ನೋಡ್ರಿ, ಕಲಬುರಗಿ ಜನ ಬಹಳ ಪ್ರಬುದ್ಧ ಅದಾರ. ಈ ಕೋಮುವಾದಕ್ಕ, ಈ ತಾರತಮ್ಯಕ್ಕ, ಜಾತಿ ವ್ಯವಸ್ಥೆಕ ಅಂಟ್ಕೊಳ್ಳೋರಲ್ಲ. ಈ ಕಲಬುರಗಿ ಜನತೆ ಖರ್ಗೆ ಅವ್ರ ಬೆನ್ನಿಂದ ಇರೋವರೆಗೂ ಇವ್ರಿಗೆ ಏನು ಒಂದು ರೋಮನು ಕಿತ್ಕೊಳಕ್ ಆಗಲ್ಲ. ಖರ್ಗೆ ಅವ್ರ ಕುಟುಂಬ ಒಂದು ಬೌದ್ಧಿಕವಾಗಿ ಮತ್ತು ಅಷ್ಟೇ ಚಾರಿತ್ರಿಕವಾಗಿ ಈ ಭಾಗ ಏನು ಅಭಿವೃದ್ಧಿ ಮಾಡದಂಥವ್ರು.
ಅಭಿವೃದ್ಧಿ
ನೋಡಿ, ಅಭಿವೃದ್ಧಿ ಒಳಗ ನಾ ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ಬಿಜೆಪಿದವ್ರಿಗೆ. ಈಗ ಇ ಎಸ್ ಐ ಹಾಸ್ಪಿಟಲ್ ತಂದ್ರು, ಅಲ್ಲಿ ಸುಮಾರು ಉದ್ಯೋಗ ಸೃಷ್ಟಿಸ್ಕೊಟ್ರು, ಕ್ರೆಡಿಟ್ ಯಾರಿಗೆ ಹೋಗ್ತದ? ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು.
ಮಲ್ಲಿಕಾರ್ಜುನ್,
ಕೇಂದ್ರೀಯ ವಿಶ್ವವಿದ್ಯಾಲಯ ತೆರೆದ್ರು, ಅಲ್ಲಿ ಅನೇಕ ಭಾರತದ ಇಡೀ ರಾಜ್ಯದಿಂದೆಲ್ಲ ಇಡೀ ಭಾರತದ ಜನ ಎಲ್ಲ ಬಂದಲ್ಲಿ ಉದ್ಯೋಗ ಪಡ್ಕೋತಾರ ಮುಂದೆ.
ಹೌದು, ಶಿಕ್ಷಣ ಪಡ್ಕೊಂಡು ಮುಂದೆ
ಆಮೇಲೆ ಇಲ್ಲಿ ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಇಲ್ಲಿ ಹೋರಾಟ ಮಾಡಿದ್ರು ನ್ಯಾಯ ಸಿಗ್ಲಾರ್ದಂತ ಪರಿಸ್ಥಿತಿ ನಮ್ಮಲ್ಲಿ ಅದ.
ವಿಶೇಷವಾಗಿ ತ್ರೀ ಸೆವೆಂಟಿ ಒನ್ ಜೆ ಕೂಡ ಹೌದು
ಅಂಥದ್ರೊಳಗ ಅನೇಕ ಜನ ಅದ್ರ ಹಿಂದಾದ್ರೂ ಹೋರಾಟ ಮಾಡ್ರ, ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ.
ಹೌದು
ಬಟ್ ಈ ಅಲಯನ್ಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಅಲಯನ್ಸ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಲ್ಲ ರಾಜ್ಯದ ಪ್ರತಿಯೊಬ್ಬ ಎಂ ಪಿಗಳ ಮನೆಗೆ ಹಗಲು ರಾತ್ರಿ ಕೂಡ ಓಡಾಡಿ ಹೋಗಿ ತ್ರೀ ಸೆವೆಂಟಿ ಒನ್ ಜೆ ಕಲ್ದು ನಮಗೆ ಬರಬೇಕು, ನಮ್ಮಲ್ಲಿ ನಿರುದ್ಯೋಗ ಜಾಸ್ತಿ ಅದ, ನಮ್ಮಲ್ಲಿ ಹಸಿವಿನ ಸಂಖ್ಯೆ ಜಾಸ್ತಿ ಅದ, ನಮ್ಮ ಭಾಗ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಮುತುವರ್ಜಿ ವಹಿಸಿ ಹಗಲು ರಾತ್ರಿ ಇವತ್ತು ಸಿಗ್ಲಿಲ್ಲ ಅಂದ್ರೂ ಮರುದಿನ ಅವ್ರ ಮನೆ ಬಾಗಿಲು ಕಾಯ್ದು ಕಾಯ್ದು ಮನವೊಲಿಸಿ ತ್ರೀ ಸೆವೆಂಟಿ ಒನ್ ಜಾರಿ ಮಾಡ್ಯಾರ.
ಹೌದು
ಇವತ್ತಿನ ದಿನ ಹೋರಾಟ ಮಾಡ್ಲಾರ್ದೆ ಇವತ್ತಿನ ದಿನ ನಮ್ಮ ಈ ಭಾಗದ ಜನ ಇವತ್ತು ಎಂಜಿನಿಯರಿಂಗ್ ಪೋಸ್ಟ್ ತೊಗೊಳಕತ್ತಾರ, ಬಿ ಎಸ್ ಐ ಅಲ್ಗತ್ತಾರ, ಕೆ ಎಸ್ ಅಲ್ಗತ್ತಾರ, ಮತ್ತೊಂದು ಅಲ್ಗತ್ತಾರ, ಮತ್ತೊಂದು ಅಲ್ಗತ್ತಾರ.
ಹೌದು ಹೌದು
ಅದರ ಕ್ರೆಡಿಟ್ ಯಾರಿಗೆ ಹೋಗ್ಬೇಕು? ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹೋಗ್ಬೇಕು. ಈಗ ವಿಮಾನ ಏರ್ಪೋರ್ಟ್ ತಂದ್ರು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಹ್ಞೂ ವಿಧಾನಸೌಧ ಕಟ್ಟಿಸಿದ್ರು.
ಕಲಬುರಗಿಗೆ ವಿಮಾನ ಅವರೇ ಅವರೇ ಏರ್ಪೋರ್ಟ್ ತಂದಿದ್ದು ಅವರು. ಹೌದು
ಮತ್ತು ಈಗ ಇಷ್ಟೆಲ್ಲ ಇದು ಇನ್ನ ಇವು ಭಾಳ ಬೆರಳೆಣಿಕೆ ಅಷ್ಟು ಹೇಳ್ಕತ್ತೀನಿ ನಿಮ್ಗೆ, ಇನ್ನ ಇದ್ರ ಲಿಸ್ಟ್ ತೆಗೆದ್ರೆ ಭಾಳ ಅವ.
ಹೌದು
ನಾ ಒಂದೇ ಒಂದು ಹೇಳ್ತೀನಿ, ಒಂದೇ ವಾಕ್ಯದಾಗ ನೀವು ಬಿ ಜೆ ಪಿದವ್ರು ಉತ್ತರಿಸ್ರಿ. ಈ ಭಾಗದಿಂದ ಎಂ ಪಿನೂ ಆಗಿರಿ, ಎಮ್ ಎಲ್ ಎನೂ ಆಗಿರಿ, ಮಿನಿಸ್ಟ್ರನೂ ಆಗಿರಿ, ನಿಮ್ಮ ಅಧಿಕಾರ ಅವಧಿ ಒಳಗೆ ಕ ಕಲಬುರಗಿ ಜಿಲ್ಲೆ ಒಳಗೆ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡೋದು ಒಂದೇ ವಾಕ್ಯದೊಳಗೆ ಹೇಳ್ರಿ.
ಹೌದು ಕಲ್ಯಾಣ ಕರ್ನಾಟಕಕ್ಕೆ
ನಾವು ಬೇಕಾದ್ರೆ ಒಂದು ಇಪ್ಪತ್ತ್ ಮೂವತ್ತು ಪುಟ ಕೊಡ್ತೀವಿ ನಾವು ಖರ್ಗೆ ಕುಟುಂಬ ಏನು ಅಭಿವೃದ್ಧಿ ಮಾಡ್ಯಾರ
ಕಲ್ಯಾಣ ಕರ್ನಾಟಕಕ್ಕೆ ಪ್ರಪ್ರಥಮವಾಗಿ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿಯನ್ನ ನಿಗದಿ ಮಾಡಿದ್ದು ಬಿಜೆಪಿಯವರು, ಯಡಿಯೂರಪ್ಪನವರು ನಾವು ಕೂಡಿ ಮಾಡಿದೀವಿ ಅಂತ ಹೇಳ್ತಾರಪ್ಪ. ಅದನ್ನ ಮುಂದುವರಿಸಿಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಾಂಗ್ರೆಸ್ನವರು ಐದು ಸಾವಿರ ಕೋಟಿಗೆ ತಂದಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತಾರೆ.
ನೋಡ್ರಿ. ಅದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ತ್ರೀ ಸೆವೆಂಟಿ ಒನ್ ಆಗಿತ್ತು. ಅಭಿವೃದ್ಧಿ ಮಂಡಳಿಗೆ ವರ್ಷ ಐದು ಐದು ಎಷ್ಟು ಐದು ಸಾವಿರ ಕೋಟಿ ಕೊಡ್ಬೇಕಂತೇಳಿ ಅದು ಮುಂಚಿಂದ ಅದು. ಇವ್ರು ಇಲ್ಲಿ ಅದು ಆಲ್ರೆಡಿ ಜಾರಿ ಆಗೋದು ಇವ್ರು ಜಾರಿ ಮಾಡ್ಲಿಕ್ಕೆ ಇವ್ರೇನು ಹೇಳ್ಕೊಳ್ಳೋದು? ಇವ್ರ ಸಾಧನೆ ಆಗೋದು ಒಂದೇ ಒಂದು, ಹೈದರಾಬಾದ್ ಕರ್ನಾಟಕ ಇದ್ದು ಕಲ್ಯಾಣ ಕರ್ನಾಟಕ ಅಂತ ಹೆಸರಿಟ್ರು, ದೋಚ್ಕೊಂಡು ಹೋಗ್ಬಿಟ್ರು. ಅದಕ್ಕೆ ಬಿಟ್ರೆ ಇವ್ರದ್ದು ಏನದ ಸಾಧನೆ?
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಅಷ್ಟೇ ಅಲ್ಲದೆ ಕಲಬುರಗಿಗೆ ವಿಶೇಷವಾದಂತ ಅಭಿವೃದ್ಧಿ ಪ್ಯಾಕೇಜ್ ಅನ್ನ ಖರ್ಗೆ ಅವರು ಮಾಡಿದ್ದಾರೆ. ಅದು ನಿಜಾನೂ ಹೌದು, ಎಲ್ಲರ ಕಣ್ಣಿಗೆ ಕಾಣ್ತಾ ಇದೆ. ಆದ್ರೆ ಇವತ್ತು ಛಲವಾದಿ ನಾರಾಯಣ ಸ್ವಾಮಿ ಅಂತವರು, ಆಮೇಲೆ ಎನ್ ರವಿಕುಮಾರ್ ಅಂತವರು ಆ ಒಂದು ಅಸಂವಿಧಾನಿಕ ಪದ ಬಳಕೆ ಮಾಡುವ ಮುಖಾಂತರ ಖರ್ಗೆ ಕುಟುಂಬಕ್ಕೆ ಒಂದು ನಿಂದನೆಯನ್ನ ವೈಯಕ್ತಿಕವಾಗಿ ಮಾಡ್ತಾರೆ. ನಿಮ್ಮವರೇ ಒಂದಿಷ್ಟು ಜನ ಅವ್ರ ಬೆಂಬಲವಾಗಿ ನಿಂತ್ಕೊಳ್ತಾರೆ. ಹಾಗಾದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಅರ್ಧಂಬರ್ಧ ಅಭಿವೃದ್ಧಿ ಆಗಿದೆನಾ ಅಥವಾ ಅರ್ಧಂಬರ್ಧ ಜನರಿಗೆ ಮಾತ್ರ ಆ ಅಭಿವೃದ್ಧಿ ಆಗಿರೋದನ್ನ ಕಾಣ್ತಾ ಇದೆನಾ ಅಂತ?
ನೋಡ್ರಿ, ಚಲವಾದಿ ಅವರು ಜಿಲ್ಲೆ ಯಾವುದು, ರವಿಕುಮಾರ್ ಅವ್ರ ಜಿಲ್ಲೆ ಯಾವುದು, ಅವ್ರೇನು ಜನಪ್ರತಿನಿಧಿನ? ಜನರ ಮಧ್ಯೆ ಓಟ್ ಕೇಳ್ಕೊಂಡು ಅಭಿವೃದ್ಧಿ ಕೆಲಸ ತೋರಿಸ್ಕೊಂಡು ಅವ್ರು ಮಾಡ್ತಕ್ಕಂಥ ಮುಂದಿನ ಕಾರ್ಯಗಳು ಹೇಳ್ಕೊಂಡು ಓಟ್ ತೊಗೊಂಡು ಗೆದ್ದತಾರ. ಒಂದು ಪಕ್ಷದ ನಾಮಿನೇಟ್ ಕ್ಯಾಂಡಿಡೇಟ್ ಅವರು.
ಅಧಿಕಾರ
ಬಿಜೆಪಿದವ್ರು ಅವ್ರಿಗೆ ಬಗಳಕ್ಕಿಟ್ರ, ಕೂಲಿ ಕೊಡ್ತಾರ, ಬಗಳಕ್ಕಿಟ್ರ, ಅವ್ರು ಬಗಳಬೇಕಷ್ಟೇ, ಬಗಳಬೇಕು, ಇಲ್ಲಾಂದ್ರೆ ಇಳಿಬೇಕು.
ಬಾಡಿಗೆಗಾಗಿ ಬಗಳ್ತಾರ ಅಂತ ಹೇಳ್ತಾರೆ. ಒಂದು ವೇ ಒಂದು ವೇಳೆ ಪ್ರಜಾಪ್ರಭುತ್ವದಲ್ಲಿ ಪ್ರಶ್ನೆ ಮಾಡುವ ಹಕ್ಕು ಎಲ್ರಿಗೂ ಇದೆ, ವಿರೋಧ ಪಕ್ಷದವರಿಗಿದೆ, ಸಾರ್ವಜನಿಕವಾಗಿ ಒಬ್ಬ ಪ್ರಜೆಗೂ ಕೂಡ ಇದೆ.
ಹೌದು ಹೌದು.
ಆ ಅಧಿಕಾರದಲ್ಲಿ ಇರ್ತಕ್ಕಂಥ ಆಡಳಿತಶಾಹಿ ಪಕ್ಷಕ್ಕೆ, ಆಡಳಿತಶಾಹಿ ಆ ಅಧಿಕಾರದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರಶ್ನೆ ಮಾಡುವ ಹಕ್ಕಿದೆ. ಆದರೆ ಪ್ರಶ್ನೆ ಮಾಡುವ ಒಂದು ಅಧಿಕಾರವನ್ನು ಪಡೆದುಕೊಂಡಂತವ್ರು, ಹೋರಾಟ ಮಾಡುವಂತ ಒಂದು ಅಧಿಕಾರ ಪಡೆದುಕೊಂಡ ಕೊಂಡಂತವ್ರು ವೈಯಕ್ತಿಕವಾಗಿ ಬಹಿರಂಗ ಸಭೆಗಳಲ್ಲಿ ನಾಯಿಗೆ ಹೋಲಿಕೆ ಮಾಡುವುದು, ಜಿಲ್ಲಾಧಿಕಾರಿಗಳು ಪಾಕಿಸ್ತಾನದಿಂದ ಬಂದವರಂತೆ ಕಾಣ್ತಾರೆ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಇದು ಬಿಜೆಪಿಗರು ಯಾರು ಕೂಡ ಒಬ್ಬರೇ ಒಬ್ಬ ರಾಜಕಾರಣಿ ಸೈದ್ಧಾಂತಿಕವಾಗಿ ಇಲ್ಲ, ಇದು ನಮ್ಮ ಬಿಜೆಪಿಯವರು ಮಾತಾಡಿದ್ರು ತಪ್ಪು, ಕಾಂಗ್ರೆಸ್ನವರು ಮಾತಾಡಿದ್ರು ತಪ್ಪು ಅನ್ನುವಂಥದ್ದನ್ನ ಯಾರು ಕೂಡ ಹೇಳ್ತಾ ಇಲ್ಲ. ಯಾಕೆ?
ನೋಡ್ರಿ, ಬೌದ್ಧಿಕವಾಗಿ ದಿವಾಳಿ ಆದವರು ಬಿಜೆಪಿಯವರು. ಈಗ ಅವ್ರು ಅದನ್ನು ವಿರೋಧ ಮಾಡಂದ್ರೆ ವಿರೋಧ ಮಾಡಲಿಕ್ಕೆ ಅದು ವಿಷಯ ಅದು ಕೆಟ್ಟದೋ ಒಳ್ಳೆಯದೋ ತಿಳ್ಕೊ ಶಕ್ತಿ ಇರಬೇಕಲ್ಲ. ಬೌದ್ಧಿಕ ದಿವಾಳಿ ಆದವರು ಆಲ್ಮೋಸ್ಟ್ ಬಿಜೆಪಿ ಒಳಗೆ ಇವರು ಎಲ್ಲರೂ ಒಂದು ಸ್ವಲ್ಪ ಏನಂತಾರೆ, ಬಾಯಿಯಿಂದ ಕೆಟ್ಟ ಪದಗಳು ಬಳಕೆ ಮಾಡೋಂಥ ವ್ಯಕ್ತಿತ್ವಗಳೇ ಹೆಚ್ಚಿಗೆ ಅದಾವ. ಬೌದ್ಧಿಕ ರಾಜಕಾರಣ ಅಲ್ಲಿಗೆ ಮುಗೀತದೆ.
ಮಾತೆತ್ತಿದ್ರೆ ಸಂಸ್ಕೃತ ಮಾತಾಡ್ತಾರಪ್ಪ, ಬಿಜೆಪಿ ಅವರಿಂದ ಸಂಸ್ಕೃತಿ ಉಳಿದಿದೆ, ಭಾರತ ದೇಶದ ಸಂಸ್ಕೃತಿ ಅಂದ್ರೆ ಬಿಜೆಪಿ ಅವರು ಅನ್ನುವಂಥದ್ದು ಹೇಳ್ತಾರೆ.
ಹೌದು,
ಇವತ್ ನೋಡಿದ್ರೆ ಪಾಕಿಸ್ತಾನದಿಂದ ಬಂದವರ ಜಿಲ್ಲಾಧಿಕಾರಿಗಳಂತ ಹೇಳ್ತಾರಪ್ಪ.
ಸಂಸ್ಕೃತ ಬೆಳೆಸಲಿಕ್ಕೆ ಹೋಗಿ ಅಸಂಸ್ಕೃತಿ ಬೆಳೆಸಲಿಕ್ಕಂತ ಕ್ರೆಡಿಟ್ ಹೋಗ್ಬೇಕಾಗುತ್ತೆ ಇವ್ರಿಗೆ ನಮ್ಮ ಬಿಜೆಪಿ ಅವರು.
ಮೂಲ ಬಿಜೆಪಿಗರು ಯಾರು ಕೂಡ ಇಂಥ ಪದ ಬಳಕೆ ಮಾಡಲ್ಲ. ಪಕ್ಷಾಂತರಿಗಳು ಬೇರೆ ಪಕ್ಷದಿಂದ, ಕಾಂಗ್ರೆಸ್ಸಿನ ಆ ಒಂದು ಮೂಲದಿಂದ ಬಂದಿರ್ತಕ್ಕಂಥವ್ರೇ ಇಂಥ ಪದ ಬಳಕೆ ಮಾಡ್ತಾರೆ ಅಂತೇಳಿ ಅವ್ರು ಬಿಜೆಪಿ ಅವ್ರು ಹೇಳ್ತಾರಪ್ಪ.
ನೋಡ್ರಿ, ಚಲೋ ಚಲವಾದಿ ನಾರಾಯಣ ಅವರು ಕಾಂಗ್ರೆಸ್ ಒಳಗಿದ್ದವರು. ಕಾಂಗ್ರೆಸ್ ಒಳಗೆ ಏನೋ ಗುಡ್ಡೆ ಹಾಕ್ಲಿಕ್ಕೆ ಆಗಲ್ಲ ಅಂತೇಳಿ ಬಿ ಜೆ ಪಿಗೆ ಹೋದ್ರು. ಒಂದು ಸ್ವಲ್ಪ ಆ ಟೈಮಿಗೆ ಇವ್ರು ಒಂದ್ ಜರ ಇನ್ನೊಬ್ರ ಬಗ್ಗೆ ಮಾತಾಡಂತ ಒಂದಿಷ್ಟು ಮಾತಿನ ಕಲೆ ಗೊತ್ತಿತ್ತು. ಅದನ್ನ ಇಲ್ಲಿ ಈ ಕ್ಯಾಸೆಟ್ ಹಾಕಿ ಬಿಡೋ ವ್ಯವಸ್ಥೆ ಇವರು ಬಿ ಜೆ ಪಿದವ್ರು ಮಾಡಿದ್ರು. ಅವ್ರು ಒದರ್ಕೊತ್ ಹೊಂಟದ. ಎನ್ ರವಿಕುಮಾರ್ದು ಇವ್ರದ್ದು ಇಬ್ಬರದು ಉದ್ದೇಶನೇ ಅದೇ.
ಈಗ ಕಲಬುರಗಿ ರಾಜಕಾರಣದಲ್ಲಿ ಖರ್ಗೆ ಕುಟುಂಬದ ಬೆನ್ನಿಗೆ ರೌಡಿಗಳಿದ್ದಾರೆ ಅಂತ ಬಿಜೆಪಿ ಅವರು ಹೇಳ್ತಾರೆ. ರೌಡಿಗಳಿದ್ದಾರೋ, ಮತದಾರರಿದ್ದಾರೋ, ಮುಖಂಡರಿದ್ದಾರೋ, ಇಲ್ಲ ಅವರ ಅಭಿವೃದ್ಧಿಗಾಗಿ ಮೆಚ್ಚಿ ಇರ್ತಕ್ಕಂಥ ಜನರಿದ್ದಾರೋ?
ಖರ್ಗೆ ಅವರ ಅಭಿವೃದ್ಧಿಗೆ ಮೆಚ್ಚಿ ಮತ್ತು ಅವ್ರ ಬ ಅವರ ಬೌದ್ಧಿಕ ರಾಜಕಾರಣಕ್ಕೆ ಮೆಚ್ಚಿ ಒಬ್ಬ ಪ್ರಬುದ್ಧ ಮತ್ತು ಶಿಕ್ಷಣವಂತ ಜನ, ಅದು ಯಾರು ಜನಸಾಮಾನ್ಯರು ಮತ್ತು ಮತದಾರ ಪ್ರಭುಗಳು ಅವರ ಬೆನ್ನಿಗದ. ಇದೇನು ರೌಡಿಸಮ್ ಇದ್ದುದು, ಇವ್ರು ಲೂಟಿಕೋರರು ಇದ್ದುದು, ಮಾಫಿಯಾದವ್ರು ಇದ್ದುದು, ಇವರೆಲ್ಲ ಇರೋದು ಬಿ ಜೆ ಪಿಯವ್ರಿಗೆ. ಬಿ ಜೆ ಪಿಗೆ ಅವರು ಬೆನ್ನೆಲುಬಾಗಿ ಇದ್ದುದು.
ಕೊನೆಯದಾಗಿ ಹೇಳೋದಾದ್ರೆ ಸರ್, ಈಗ ಕಲಹ ರಾಜಕಾರಣಕ್ಕೆ ಕಲಬುರಗಿಯ ಕಾಂಗ್ರೆಸ್ನ ಮುಂದಿನ ನಡೆಯೇನು? ಹೋರಾಟ ಮಾಡುವುದಾ, ಅಥವಾ ಆ ಇಂಥ ವ್ಯಕ್ತಿಗಳು ಕಲಬುರಗಿಗೆ ಬರದೇ ಇರುವ ರೀತಿಯಾಗಿ ನೋಡ್ಕೊಳ್ಳೋದಾ, ಅಥವಾ ಬಿಜೆಪಿಗರಿಗೆ ಬೆಂಬಲವಾಗಿ ಹಿನ್ ಹಿನ್ನೆಲೆಯಿಂದ ಬೆಂಬಲವಾಗಿ ನಿಲ್ಲುವುದಾ? ಏನು ಕಲಬುರಗಿ ಕಾಂಗ್ರೆಸ್ ರಾಜಕಾರಣದ ಮುಂದಿನ ನಿಲುವು ಏನು ಅಂತ?
ಕಲಬುರಗಿ ಕಾಂಗ್ರೆಸ್ ರಾಜಕಾರಣ ಅತ್ಯಂತ ಗಟ್ಟಿಯಾಗಿದ್ದು ಮತ್ತು ಸಂಘಟಿತವಾಗಿದ್ದು, ಇಲ್ಲೇನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ. ಈ ಬೇರೆದವರು ಇವರು ಬಿ ಜೆ ಪಿದವರು ಮತ್ತೊಬ್ಬರು ಮತ್ತೊಬ್ಬರು ಬಂದು ಏನೇನೋ ಕೆಲವೊಂದು ಕ್ಷುಲ್ಲಕ ಕಾರಣಕ್ಕಾಗಿ ಮಾತಾಡ್ತಾರೆ. ಇಲ್ಲಿ ಮತದಾರರೇನು ಹುಚ್ಚರಲ್ಲ, ಅತಿ ಪ್ರಜ್ಞಾವಂತರಿರೋದೇ ಕಲಬುರಗಿ ಜಿಲ್ಲೆ ಒಳಗೆ. ಇವ್ರಿಗೆ ಹೆಂಗೆ ತಕ್ಕ ಪಾಠ ಕಲಿಸ್ಬೇಕು, ಇವರು ಇಲ್ಲಿಂದ ಹೆಂಗೆ ಓಡಿಸ್ಬೇಕು ಗೊತ್ತದ. ಇದೇ ಹಿಂದಿನ ಸರ್ಕಾರದೊಳಗೆ ಅವರು ಎಷ್ಟಿದ್ದು, ಹಿಂದಿನ ಚುನಾವಣೆ ಒಳಗೆ ಅವರು ನಾಲ್ಕು ಐದು ಜನ ಇದ್ರು ಅವರು ಎಮ್ ಎಲ್ ಎಗಳು. ಈ ಚಲವಾದಿ ನಾರಾಯಣ ಅಂತ ಒಬ್ಬ, ಈ ಎನ್ ರವಿಕುಮಾರ್ ಅಂತವ್ರ ಏನಂತಾರ ಸಂಸ್ಕೃತ ಪದಗಳಿಂದ ಇವತ್ತು ಎರಡಕ್ಕೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ ಜೊತೆಗೆ ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಲಕ್ಷ್ಮೀಕಾಂತ್ ಸಿಂಗೆ ಅವರು ಇಷ್ಟೊತ್ತು ಕಲಬುರಗಿ ಕಲಹ ರಾಜಕಾರಣ ಅನ್ನೋದಕ್ಕಿಂತ ವೈಯಕ್ತಿಕ ನಿಂದನೆ ರಾಜಕಾರಣ ಹೆಚ್ಚಾಗ್ತಿರೋದ್ರ ಬಗ್ಗೆ ಸಮಗ್ರವಾಗಿ ಖರ್ಗೆ ಕುಟುಂಬದ ಅಭಿವೃದ್ಧಿ ಬಗ್ಗೆ, ಕಲಬುರಗಿ ಕರ್ನಾಟಕಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಖರ್ಗೆ ಕುಟುಂಬದಿಂದ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳೇನು, ಅವ್ರ ಬಗ್ಗೆ ಜನರು ಇರ್ತಕ್ಕಂಥ ಜನರ ಅಭಿಪ್ರಾಯಗಳೇನು, ಹಾಗೂ ಇಲ್ಲಿ ಕಾಂಗ್ರೆಸ್ ಒಡೆದ ಮನೆ ಅನ್ನುವಂಥದ್ದನ್ನ ಇಲ್ಲಿನ ಬಿಜೆಪಿಗರು ಹೇಳ್ತಾರೆ, ಅದ್ರ ಬಗ್ಗೆನೂ ಕೂಡ ಕಾಂಗ್ರೆಸ್ ಎಷ್ಟು ಗಟ್ಟಿಯಾಗಿದೆ ಅನ್ನುವಂಥದ್ರ ಬಗ್ಗೆನೂ ಕೂಡ ನಮ್ಮ ಜೊತೆಗೆ ಇವತ್ತು ಚರ್ಚೆಯನ್ನ ಮಾಡಿದ್ರು. ನಮ್ದು ವಿಶೇಷವಾಗಿ ಹೇಳೋದೇನಂದ್ರೆ, ವೈಯಕ್ತಿಕ ರಾಜಕೀಯ ಮಾಡುವುದಾದ್ರೆ ಸೈದ್ಧಾಂತಿಕವಾಗಿ ರಾಜಕೀಯ ಮಾಡಲಿ, ಅದು ಮಾತು ಬೇರೆ. ಆದ್ರೆ ವೈಯಕ್ತಿಕ ನಿಂದನೆ ಮಾಡುವುದಾಗ್ಲಿ, ಒಬ್ಬ ವ್ಯಕ್ತಿಯ ಪ್ರತಿಷ್ಠಿತ ವ್ಯಕ್ತಿಯ ಆ ಒಂದು ತೇಜವಧೆ ಮಾಡುವುದಾಗ್ಲಿ, ಈ ರೀತಿಯ ರಾಜಕಾರಣಕ್ಕೆ ಇದು ಸಲ್ಲದು. ರಾಜಕಾರಣ ಮಾಡುವುದಾದ್ರೆ ಸೈದ್ಧಾಂತಿಕವಾಗಿ ಮಾಡಬೇಕು. ಇವತ್ತು ಪಾಕಿಸ್ತಾನದಿಂದ ಬಂದವರು ಅಂತ ಒಬ್ಬ I A S ಅಧಿಕಾರಿಗಳಿಗೆ ಹೇಳ್ತಾರೆ ಅಂದ್ರೆ ಮಾತನಾಡುವುದಿಲ್ಲ. ಆದ್ರೆ ಆ ಇದ್ರ ಇದ್ರ ವಿರುದ್ಧವಾಗಿ ಇದೇ ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥವ್ರು, ಆ ಪ್ರಮುಖ ಹುದ್ದೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ಅದನ್ನ ಅದನ್ನ ವಿರೋಧ, ಅದು ತಪ್ಪು ಅಂತ ಹೇಳುವಂತ ಒಬ್ಬ ನೈತಿಕತೆಯನ್ನು ಕೂಡ ಬಿಜೆಪಿಗರಿಗೆ ಯಾರಿಗೂ ಕೂಡ ಇಲ್ಲ. ನಾನು ಬಿಜೆಪಿಗರಿಗೆ ಬೈತಾ ಇಲ್ಲ, ಕಾಂಗ್ರೆಸ್ನವರಾಗ್ಲಿ ಬಿಜೆಪಿ ಬಿಜೆಪಿಯವರಾಗ್ಲಿ ಯಾರೇ ಕೂಡ ಸೈದ್ಧಾಂತಿಕ ರಾಜಕಾರಣವನ್ನ ಮರೆತು ವೈಯಕ್ತಿಕ ರಾಜಕಾರಣ, ನಿಂದನೆ ಮಾಡುವ ರಾಜಕಾರಣ ಮಾಡ್ತಾ ಇದ್ರೆ ಅದು ತಪ್ಪು ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಆಮೇಲೆ ಅಧಿಕಾರಿಗಳು ಐವತ್ತೆಂಟು ವರ್ಷಗಳ ಕಾಲ ಸರ್ವಿಸ್ ಅನ್ನ ಕೊಡ್ತಕ್ಕಂಥ ಅಧಿಕಾರಿಗಳಿಗೂ ಕೂಡ ಈ ರೀತಿಯ ಪದ ಬಳಕೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅಂತ ಅನ್ನುವಂಥದ್ದನ್ನ ಸಾರ್ವಜನಿಕರ ಮುಂದೆ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಕಲಬುರಗಿಯ ನಿಂದನೆ ರಾಜಕೀಯ, ವೈಯಕ್ತಿಕ ತೇಜೋವಧೆ ರಾಜಕೀಯ ಎಲ್ಲಿಗೆ ಬಂದು ನಿಲ್ಲುತ್ತದೆ ಅನ್ನುವಂಥದ್ದನ್ನ ಕೂಡ ನಾವು ನೀವು ಕೂಡ ಕಾದು ನೋಡುವಂತ ವ್ಯವಸ್ಥೆ ಆಗಿದೆ. ಧನ್ಯವಾದ.